ಮುರಳೀಧರ್ ಹಾಲಪ್ಪ ಅವರು ನಮ್ಮ ಜಾಯ್ನ್ ಆಗಿದ್ದಾರೆ. ಸ್ವಾಗತ ಹೇಳ್ತಾ ಸರ್, ಮುರಳೀಧರ್ ಸರ್, ನಿಮಗಿರುವಂತಹ ಮಾಹಿತಿ ಈ ರಾಜ್ಯದ ಅಪ್ಡೇಟ್ಗಳಿಗೆ, ರಾಜ್ಯದ ಫಸ್ಟ್ ರಾಜ್ಯ ತೊಗೋತೀನಿ, ಆಮೇಲೆ ನಾನು ಓವರಾಲ್ ಆಗಿ ಬರ್ತೀನಿ. ನಿಮ್ಮ ಅಪ್ಡೇಟ್ ಸರ್.
ಕೇಂದ್ರದ ಒತ್ತಟ್ಟಿಗಿಟ್ಟ ರಾಜ್ಯದ ನಮ್ಮ ಅಭಿವೃದ್ಧಿ ಕೆಲಸಗಳು ಏನು ಮಾಡಿದೀವಿ ಈಗ ಒಂದು ವರ್ಷದಿಂದ, ಅದನ್ನು ಒಂದು ಹೊರೆ ಹಚ್ಚುವಂಥ ಕೆಲಸ ನಾವದು.
ಕರೆಕ್ಟ್, ಓಕೆ. ಅದಕ್ಕೆ ನೀವು ಕಂಪೇರ್ ಮಾಡ್ತೀರಾ ಸ್ಟೇಟ್ ಕೆಲಸನ ಲೋಕಸಭಾ ಚುನಾವಣೆ ಜೊತೆಯಲ್ಲಿ?
ಹೌದು, ಸ್ಟೇಟ್ ಕೆಲಸದ ಜೊತೆಗೆ ರಾಜ್ಯದ್ದು ನಮ್ಮ ದೇಶದ್ದು ಇಷ್ಟು ದಿನ 10 ವರ್ಷಗಳ ಕಾಲ ಆಡಳಿತ ಯಾವ ಥರ ಇತ್ತು, ಅದರ ಹಿಂದೆ ಯಾವ ಥರ ನಮ್ಮ UPA ಸರ್ಕಾರದ, ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ ಆಡಳಿತ ನಡೆಸ್ತಾ ಇತ್ತು, ಪ್ರತಿಯೊಂದನ್ನು ವಿಶ್ಲೇಷಣೆ ಮಾಡಿ ಈಗ ಜನಗಳಿಗೂ ಈಗ ಅರ್ಥ ಆಗಿದೆ.
ಓಕೆ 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 ಹ್ಞೂ ಹ್ಞೂ
ಈಗ 2004ರಿಂದ ಇಲ್ಲಿಯವರೆಗೂ ಹಲವಾರು ಚುನಾವಣೆಗಳು, 4 ಚುನಾವಣೆಗಳಲ್ಲೂ ಈಗ ಮಾಧ್ಯಮದ ಮುಖಾಂತರ ಅವರ ಎಕ್ಸಿಟ್ ಪೋಲ್ಗಳು ಮುಂದೆ ಏನಾಗ್ಬೋದು ಅಂಥೇಳಿ ಬ್ರಹ್ಮನ್ ಥರ ಕೊಡ್ತಾ ಬಂದ್ರಲ್ಲ, ಅದನ್ನು ವಿರೋಧಿಸಿ ಮೊನ್ನೆ ತಾನೇ ಜಡ್ಜಸ್ಗಳು, ಹೈಕೋರ್ಟ್ ಜಡ್ಜಸ್ಗಳು, ನಮ್ಮ ರಾಷ್ಟ್ರದ ಹೌದು ಹಿಂದಿನ ಜಡ್ಜ್ಗಳು ಅವರೆಲ್ಲರೂ ನಮ್ಮ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಅವರಿಗೆ ಮನವಿ ಕೊಟ್ಟಿದ್ದನ್ನು ಇದನ್ನೆಲ್ಲ ನಾವು ಉಲ್ಲೇಖ ಮಾಡಿಕೊಂಡು ಕೊನೆಯದು ಇನ್ನೂ ಒಂದು 7ನೇ ಹಂತದ ಚುನಾವಣೆ ಇದ್ದಾಗ ಅದ್ಯಾಕೆ ಭಯಭೀತರಾದರು, ಏನಕ್ಕೆ ಹೆದರಿಕೆ ಆಯಿತು?
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಎಕ್ಸ್ ಸೇವಾ ಅಧಿಕಾರಿಗಳು. ಹ್ಞೂ ಓಕೆ ಹ್ಞೂ ಓಕೆ ಹ್ಞೂ ಹ್ಞೂ
ಕನ್ಯಾಕುಮಾರಿಗೆ ಹೋಗಿ 100 ಕ್ಯಾಮ್ರಾಗಳ ಮುಂದೆ ಅಲ್ಲಿ ಮೌನವೃತನೋ ಧ್ಯಾನನೋ ಅಥವಾ ಅಟೆನ್ಷನ್ ಏನಕ್ಕೆ ಬೇಕು ಅವೆಲ್ಲದನ್ನು ನೋಡಿದರೆ
ಹ್ಞೂ ಈಗ ಹಾಲಪ್ಪ ಸರ್, ಈಗ ಹಾಲಪ್ಪ ಒಂದು ಮಾತು ಹೇಳ್ಬಿಡ್ತೀನಿ. ಈಗ ರಾಹುಲ್ ಗಾಂಧಿ ಅವರ ಸುತ್ತ 250 ಕ್ಯಾಮ್ರಾ ನೀವೇನಾದರೂ ಹಾಕಿಸಿದ್ರೆ ಯಾರ್ದಾದ್ರು ತಕರಾರು ಇದೆಯಾ ಇಲ್ಲ ನಮ್ಮದು?
ಅದಕ್ಕೆ ಮಾಧ್ಯಮ
ಈಗ ಸಿಂಪಲ್, ನಾನು ಇರೋದೇ ಹಿಂಗೆ ಅಂತ ಒಬ್ರು ನಿಂತ್ಕೋತಾರಪ್ಪ. ಎಸ್, ನನಗೆ ಬರ್ತಾರೆ, ಮೀಡಿಯಾ ಕವರೇಜ್ ಮಾಡ್ತಾರೆ, ನಾನು ಧ್ಯಾನಕ್ಕೂ ಕೂತ್ಕೋತೀನಿ, ದೇವರು ಅಂತಲೂ ಅಂತೀನಿ, ನಾನು ನಂಬಿಸ್ತೀನಿ ರೀ ಸರ್.
ಅದನ್ನು
ನಿಮ್ಮ ಕೌಂಟ್ರ್ ನೀವೇನ ಮಾಡ್ಕೊಳ್ಳಿ, ನಿಮ್ಗೆ ಅಸಹನೆ ಅಸೂಯೆ ಯಾಕೆ?
ಚುನಾವಣಾ
ಒಂದು ಕ್ಯಾಮ್ರಾ ಜಾಸ್ತಿ ಮಾಡಿಸ್ಕೊಳ್ಳಿ, 101 ಕ್ಯಾಮ್ರಾಗೆ ಎಷ್ಟು ಖರ್ಚಾಗುತ್ತೋ ಖರ್ಚು ಮಾಡಿ.
ಆಯೋಗ ನಾನು ಕೇಳೋದು ಇದನ್ನು ಪ್ರಸಾರ ಭಾರತಿಯವರು, ದೂರದರ್ಶನ್ ಅವರು, ಆಮೇಲೆ ಏರ್ ಇಂಡಿಯಾದವರು, ಇವರೆಲ್ಲ ಅದನ್ನು ಸರ್ಕಾರಿ ಮಷಿನರಿ ಅದು ದುರ್ಬಳಕೆ ಅಲ್ವಾ? ಅದನ್ನು ಖಾಸಗಿ ಚಾನೆಲ್ಗಳು ಹೊರತುಪಡಿಸಿ ಇವು ಪ್ರಸಾರ ಭಾರತಿಯವರೇ ಹೋಗಿ ಅಲ್ಲೇ 8 ಕ್ಯಾಮ್ರಾ ಹಾಕಿದ್ದಾರೆ ಅಂತೇಳಿದರೆ ಅವರ ಸಿಬ್ಬಂದಿ 42 ಜನ ಸಿಬ್ಬಂದಿ, ಪ್ರಸಾರ ಭಾರತ ಸಿಬ್ಬಂದಿ ಕನ್ಯಾಕುಮಾರಿನಲ್ಲಿ 4 ದಿನ ಹಾಲ್ಟ್ ಮಾಡಿ ಅದಕ್ಕೆ ಸಿದ್ಧತೆ, ಪೂರ್ವ ಸಿದ್ಧತೆ ಏನಕ್ಕೆ ಮಾಡ್ಕೋಬೇಕಾಯ್ತು? ಇದ್ರ ಉದ್ದೇಶ ಏನು? ಚುನಾವಣೆ ನಮಗೆಲ್ಲ ಪ್ರೋಟೋಕಾಲ್ ಎಲ್ಲ ಗೊತ್ತಿದೆ ನಮಗೆ, ಗೊತ್ತಿದ್ರೂ ಸಹಿತ ಕೊನೆ ಹಂತದ ಚುನಾವಣೆಗಳು ಇದ್ರೂ ಸಹಿತ ಇಷ್ಟೊಂದೆಲ್ಲ ಮಾಡಬೇಕಾದ್ರೆ ನಾವು ಚುನಾವಣೆ ಆಯೋಗಕ್ಕೆ ಪ್ರಯತ್ನ ಪಟ್ವಿ, ಕೋರ್ಟ್ ಮುಖ ನಿರ್ದೇಶನಕ್ಕೂ ಇದೆಲ್ಲ ಭಯಕ್ಕನೋ ಇದೇನೋ ಒಂದು ಹೆದರಿಕೆನೋ.
ಹ್ಞೂ ಈಗ ಮುರಳೀಧರ್ ಸರ್, ನಿಮ್ಗೆ ಗೊತ್ತಿರುತ್ತಿದ್ದು, ನಾನು ಕೇಳ್ಬಿಡ್ತೀನಿ, ನಿಮ್ಮನ್ನೇ ಕೇಳ್ಬಿಡ್ತೀನಿ, ಸಿಂಪಲಾಗಿ ಕೇಳ್ಬಿಡ್ತೀನಿ. ನೋಡಿ, ಒಬ್ಬರು ನನ್ನ ಸ್ಟ್ರೆಂತ್ ಇದು ಅಂತ ನಾನು ಆಗಲೇ, ನೀವು ಡಿಬೇಟಲ್ಲಿ ಜಾಯ್ನ್ ಆಗಿರಲಿಲ್ಲ, ಆಗಲೇ ಒಂದು ಮಾತು ಕೇಳಿದೆ, ನನ್ನ ಸ್ಟ್ರೆಂತ್ ಇದು ಅಂತ ಇಟ್ಬಿಡ್ತಾರೆ. ನನ್ನ ಕಡೆಯಿಂದ ನನ್ನ ಹುಕುಂ, ನಮ್ಮ ಪೈಲ್ವಾನ್ ಇವರು, ನಮ್ಮ ಹುರಿಯಾಳು ಇವರು, ನನ್ನ ಟಾಪೆಸ್ಟ್ ಲೀಡರು, ಟಾಲೆಸ್ಟ್ ಲೀಡರು ಇವರೇ ಅಂತ ಒಬ್ಬರು ಇಟ್ಬಿಟ್ಟಾಗ ಅದಕ್ಕೆ ಬೇಕಿರತಕ್ಕಂಥ ಸಿದ್ಧತೆ ನಿಮ್ಮ ಬಳಿ ಇದ್ದರೆ ನಿಮ್ಮ ಟ್ರಂಪ್ ಕಾರ್ಡ್ ನೀವು ಇಡಬೇಕು.
ಅವರು ಹೆಣದಂತಹ ಬುಟ್ಟಿಗೆ ಹೋಗಿ ನೀವು ಬೀಳ್ತೀರೋ, ಅವರು ಹೆಣದಂಥ ಬಲೆಗೆ ನೀವು ಹೋಗಿ ಹೋಗಿ ಬೀಳ್ತೀರೋ, ಅವ್ರು ತೋಡಿದ ಕೆಡ್ಡಾಕಿ ನೀವು ಬೀಳ್ತೀರೋ, ಇಲ್ಲ ನೀವು ಹೆಣದಂಥ ಬಲೆಗೆ ಅವ್ರು ಬೀಳ್ತಾರೋ, ಅದು ನಿಮಗೆ ಬಿಟ್ಟಂಥ ವಿಚಾರ. ಸ್ಪರ್ಧೆ ಅಂತ ಬಂದಾಗ ಅವರು ಸಪೋಸ್ ನಿಮ್ಮ ಪ್ರಕಾರ ಒಂದು ಸ್ಟ್ರಾಟಜಿ, ಒಂದು ಬಲೆ, ಕ್ಯಾಮ್ರಾ, ಕವರೇಜು, ಕನ್ಯಾಕುಮಾರಿ, ನಾನು ಬಯಾಲಜಿಕಲಿ ಹುಟ್ಟೇ ಇಲ್ಲ, ನಾನು ದೈವ ಸೃಷ್ಟಿ, ನಾನು ದೇವಮಾನವ ಏನೋ ಹೇಳ್ಕೊಂಡ್ರಪ್ಪ, ನೀವು ಕೌಂಟ್ರ್ ಮಾಡೋಕ್ಕಾಗತ್ತಾ? ನಿಮ್ಮ ಟಾಲೆಸ್ಟ್ ಲೀಡರ್ ಇಟ್ಕೊಂಡು ಅದಕ್ಕೆ ಬೇಕಾದ ಕೌಂಟ್ರ್ ನೀವು ಕೊಡಿ. ಇಲ್ವಾ ವಿಷಯಾಧಾರಿತನೇ ಬಂದರೆ ಜನಗಳು ಈ ಚುನಾವಣೆ ಒಂದು ತಿಳ್ಕೊಳ್ಳಿ, ವಿಷಯಾಧಾರಿತ ಅಲ್ಲ. ಯಾರು ಜನಗಳನ್ನು ಎಮೋಷ್ನಲ್ಲಾಗಿ ಕನ್ವಿನ್ಸ್ ಮಾಡ್ತೀನಿ ಅಂತ ಒಂದು ಪಾರ್ಟಿ, ವಿಷಯಾಧಾರಿತ ಕನ್ವಿನ್ಸ್ ಮಾಡ್ತೀನಿ ಅಂತ ಇನ್ನೊಂದು ಪಾರ್ಟಿ. ಆಬ್ವಿಯಸ್ಲಿ ಅದರ ಆಪೋಸಿಟ್ 10 ವರ್ಷದಲ್ಲಿ ಏನು ಕೆಲಸ ಮಾಡಿದ್ರು, ಬೆಲೆ ಏರಿಕೆ, ನಿರುದ್ಯೋಗ, ಪೆಟ್ರೋಲು, ಡೀಸೆಲ್ ನೀವು ಹೇಳ್ತಿದ್ಮೇಲೆ ಯಾರು ಜಾಸ್ತಿ ಕನ್ವಿನ್ಸ್ ಮಾಡಿದ್ರೋ ಅವ್ರು ಗೆಲ್ತಾರೆ ಅಷ್ಟೇ, ಸಿಂಪಲ್.
ಇಲ್ಲ,
ನಾನು ಭಾವನಾತ್ಮಕವಾಗಿ ಕನ್ವಿನ್ಸ್ ಮಾಡ್ತೀನಿ ಅಂದರೆ ನಾನು ಗೆಲ್ತೀನಿ, ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಸೋಲ್ತೀರ ಅಷ್ಟೇ.
ನಾವು ಸಾಮಾನ್ಯ ಜನರ ಜೊತೆಗೆ ಅವ್ರ ಕಡೆಯಿಂದ ಬರಬೇಕು, ಅವ್ರ ಕಡೆಯಿಂದ ಸಂದೇಶ ಹೋಗಬೇಕು ಅಂತೇಳಿ ಭಾರತ್ ಜೋಡೋದಿಂದ ಸೇರಿಸ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನ, ಜನಪರ ಅವ್ರಿಗೇನು ಸಮಸ್ಯೆಗಳಿದ್ದಾವೆ, ತೊಂದರೆಗಳಿದ್ದಾವೆ, ಇದನ್ನು ನಾವು ಉದ್ದೇಶಿಸಿ ಅವನ್ನ ಅಡ್ರೆಸ್ ಮಾಡಿಕೊಂಡು ಹೋದ್ವೇ ಹೊರತು ಈ ಥರ ನಾಟಕಗಳು ಇದನ್ನು ಬೇಕಾಗಿರಲಿಲ್ಲ.
ಹಾಂ, ಓ ಹ್ಞೂ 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 ಹ್ಞೂ
ಪ್ರತಿ ಎಲೆಕ್ಷನ್ನಲ್ಲೂ ಒಂದೊಂದು ಸ್ಟ್ರಾಟಜಿಗಳು, ಇದನ್ನು ಯಾರು ಒಪ್ತಾರೋ ಯಾರು ಬಿಡ್ತಾರೋ ಅದನ್ನು ಕೆಲವು ಮಾಧ್ಯಮದವ್ರು ಎಸ್ ಅನ್ಬೋದೇ ಹೊರತು
ನೀವು ನಾಟಕ ಅಂತಿರೋ ಸ್ಟ್ರಾಟಜಿ ಅಂತಾರೆ ಮುರಳೀಧರ್.
ಇಲ್ಲಿ ಎರಡಕ್ಕೂ ಸರಿ ಅನ್ಬೋದು, ಇದನ್ನು ಎರಡಕ್ಕೂ ಹೂ ಅನ್ಬೋದು.
ಓಕೆ, ಹಾಂ ಹಾಂ,
ಇದು ನಾಟಕದ ಸ್ಟ್ರಾಟಜಿ, ಇದು ಅಷ್ಟೇನೆ ಹೊರತು ಇನ್ನೇನು ಅದೇ ಬೇರೆ ಇದೇ ಬೇರೆ ಅಂತ ಏನಿಲ್ಲ ಅದು.
ಓಕೆ, ಹ್ಞೂ ಹ್ಞೂ
ಹೌದು, ಪ್ರತಿ ಒಂದು ಅಂಶಗಳಲ್ಲೂ ನೋಡಿದ್ವಿ ನಾವು.
ಹ್ಞೂ ಹ್ಞೂ
ಹಿಂದಿನ ಯೋಜನೆಗಳು, ಕಾರ್ಯಕ್ರಮಗಳು ಹೊಸ್ತ ಒಂದು ಹೆಸರು ಕೊಡೋದು, ಲಾಂಚ್ ಅಂತ ಹೋಗೋದು, ಅದಕ್ಕೆ ಹೊಸದಾಗಿ ಏನೂ ಅದರಲ್ಲಿ ಸೇರ್ಪಡೆ ಆಗಿರಲ್ಲ, ಎಕ್ಸ್ಟ್ರಾ ಫಂಡಿಂಗೂ ಇರೋದಿಲ್ಲ, ಅಥವಾ ರಾಜ್ಯದ ಅದು ಇರ್ತದೆ, ಸ್ಕೀಮ್ಗಳು ಇರ್ತದೆ, ಅದಕ್ಕೆ ಜಾಯಿಂಟ್ ಅಂತ ಕೊಡೋದು, ರಾಜ್ಯ ಸರ್ಕಾರದನ್ನು ಸೈಡ್ ಲೈನ್ ಮಾಡಿ ಬರೀ ಕೇಂದ್ರದ ಮಾತ್ರ ಪ್ರೊಜೆಕ್ಟ್ ಮಾಡೋಂಥದ್ದು.
ಹ್ಞೂ ಹ್ಞೂ ಓಕೆ, ಹ್ಞೂ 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 ಹ್ಞೂ
ಪ್ರತಿಯೊಂದನ್ನು ಜನಸಾಮಾನ್ಯರಿಗೆ ಅರ್ಥ ಮಾಡ್ಕೊಂಡಿದ್ದಾರೆ, ಯಾವುದು ಗಿಮಿಕ್ಕು ಯಾವುದು ಒರಿಜಿನಲ್ಲು ಅಂತೇಳಿ.
ಓಕೆ, ಫೈನ್, ಓಕೆ.